ಒಟ್ಟಾಗಿದೆ.
ಭಾಳ ಒಳ್ಳೆ ಪ್ರಶ್ನೆ ಕೇಳಿದೆ. ಆದಿಮದಲ್ಲಿ ನಾನು ಸರ್ವೆ ಶಿಕ್ಷಣ ಅಭಿಯಾನಕ್ಕಾಗಿ ಒಂದು ಪ್ರಾಯೋಗಿಕ ಸಮೀಕ್ಷೆ ಮಾಡಬೇಕಿತ್ತು.
ಹೌದು ಸರ್.
ಅದಕ್ಕೋಸ್ಕರ ಪ್ರೊಫಾರ್ಮ ಎಲ್ಲ ರೆಡಿ ಮಾಡಿದೆ ನಾನು.
ಓಕೆ.
ಅದನ್ನು ಯಾರ ಕೈಲಿ ಮಾಡಿಸ್ಬೇಕು ಅದನ್ನು ಅಂತ ಅಂದ್ಕೊಂಡು ಸರ್ವೆ ಮಾಡಬೇಕಿತ್ತು.
ಹಾಂ.
ಶಾಲೆಗೆ ಹೋಗ್ಬೇಕಿತ್ತು, ಇಪ್ಪತ್ತು ಶಾಲೆಗಳಿಗೆ ಹೋಗ್ಬೇಕಿತ್ತು, ಇಪ್ಪತ್ತು ಶಾಲೆ ಅಧ್ಯಾಪಕರ ಜೊತೆ ಮಾತಾಡಬೇಕಿತ್ತು, ಮಕ್ಕಳ ಜೊತೆ ಮಾತಾಡಬೇಕಿತ್ತು, ಅಲ್ಲಿರೋ ಸಮುದಾಯದ ಸದಸ್ಯರ ಜೊತೆ ಮಾತಾಡಬೇಕಿತ್ತು.
ಹೌದು.
ಸೊ ಅದಕ್ಕೋಸ್ಕರ ಮೊದಲೇನು ಮಾಡಿದೆ ಅಂತಂದರೆ, ನಿಮ್ಮಂಗೆ ಸಂಶೋಧಕರು ಅಂತ ಏನು ಕರೆದ್ರಲ್ಲ ನೀವು, ಕನ್ನಡ ವಿಶ್ವವಿದ್ಯಾನಿಲಯ ಮತ್ತು ಎಲ್ಲೆಲ್ಲಿ ಇದ್ದಾರಲ್ಲ ಅಲ್ಲಿರುವಂಥ ಕನ್ನಡದ ಸಂಶೋಧನಾ ವಿದ್ಯಾರ್ಥಿಗಳನ್ನು ಆಹ್ವಾನಿಸಿದೆ.
ಹೌದು ಸರ್. ಹೌದು ಸರ್. ಹಾಂ ಸರ್.
ಗಂಗಪ್ಪ ತಳವಾರ್ ಅನ್ನುವಂಥ ಅವ್ರ ನೇತೃತ್ವದಲ್ಲಿ ಈ ಸರ್ವೇನ ಮಾಡಬೇಕು ಅಂತ ಅವ್ರ ಜೊತೆ ಡೈಲಾಗ್ ಮಾಡ್ತಿದ್ದೆ ನಾನು.
ಹಾಂ
ನನಗೆ ಗೊತ್ತಾಯಿತು ಇವ್ರ ಕೈಲಿ ಅದಾಗಲ್ಲ ಅಂತ, ಅಸಮರ್ಥರು ಇವರು, ಅಷ್ಟೊಂದು ರೀತಿಯಲ್ಲಿ ಇವ್ರಿಗೆ ಆಸಕ್ತಿ ಇಲ್ಲ ಅಂತ ಗೊತ್ತಾಯಿತು.
ಸರಿ.
ಮತ್ತು ಅವರ ತಿಳುವಳಿಕೆಗಳು ಅವರನ್ನ ಮತ್ತೆ ಕಲಿಯೋದಕ್ಕೆ ಬಿಡಲ್ಲ ಅಂತ ಕೂಡ ಗೊತ್ತಾಯಿತು. ಸೊ ಅದರಿಂದ ಅದು ಡಿಸ್ಬ್ಯಾಂಡ್ ಮಾಡಿದೆ, ಇವರಿಂದ ಆಗಲ್ಲ ಅಂತೇಳಿ. ಆಮೇಲೆ ನಮ್ಮ ಗುಂಡಪ್ಪ ಮತ್ತು ಮುರಳಿ ಅಂತ ಅವರು ಎಮ್ ಎಸ್ ಡಬ್ಲ್ಯೂ ಇವರಾಗಿದ್ದರು.
ಹಾಂ ಸರ್.
ಅವ್ರಿಗೆ ಹೇಳಿದೆ, ದಯಮಾಡಿ ನಿಮ್ಮ ಎಮ್ ಎಸ್ ಡಬ್ಲ್ಯೂ ಸ್ಟೂಡೆಂಟ್ಗಳನ್ನ ಟ್ರೈ ಮಾಡಿ ನಾನು ಕಳಿಸ್ಕೊಡಿ ಅಂತ. ಅವರೊಂದು ಮೂವತ್ತು ಜನನ ಕಳಿಸ್ಕೊಟ್ರು. ತುಂಬ ಖುಷಿ ಆಯ್ತು ನನಗೆ ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡೋದಕ್ಕೆ. ಐದು ತಂಡ ಮಾಡಿದೆ.
ಓಕೆ.
ಐದು ತಂಡಗಳಿಗೆ ನಿಮ್ಮ ನಿಮ್ಮ ತಂಡಕ್ಕೆ ಒಬ್ಬೊಬ್ರನ್ನ ಒಂದೊಂದು ಹೆಸರು ಇಟ್ಕೊಳ್ಳಿ ಅಂತ ಹೇಳಿದೆ ಎಲ್ರಿಗೂ. ಅವ್ರೇನು ಅಂತಂದ್ರೆ ರಚನಾ, ಪ್ರಗತಿ ಈ ಥರದ್ದೇನೋ ಹೆಸರುಗಳು ಇಟ್ಕೊಂಬಂದ್ರೆ, ಏನ್ರಿ ನಾನ್ಸೆನ್ಸ್ ಆಗಿದೆ ಇದು, ಯಾವುದಾದ್ರೂ ನೆಲದ ಗುರುತಿರೋಂಥ ಒಂದು ಹೆಸರು ಇಟ್ಕೊಳ್ರಿ ಅಂತ.
ಓಕೆ.
ಅದೇ ಅದು ಸರ್ ನೆಲದ ಗುರುತಿರೋಂಥ ಹೆಸರು ಅಂತ ಬುಡ್ಡಿ ದೀಪ ಇಟ್ಕೊಳ್ರಿ ಅಂತಂದ್ರೆ ಎಲ್ಲ ನಗೋಕೆ ಶುರು ಮಾಡಿದ್ರು.
ಓಕೆ.
ಬುಡ್ಡಿ ದೀಪ, ಏಯ್ ಬುಡ್ಡಿ ದೀಪ ಅಂತ ಇಟ್ಕೊಳ್ರಿ ಅಂತ ಹೇಳಿದೆ. ಗೊಂಗಡಿ ಇನ್ನೊಂದು ಹೇಳಿದೆ, ಒಂಟಿ ಕುರಿಗೆ ಇನ್ನೊಂದು ಹೇಳಿದೆ, ಮೆಟ್ಟುಕೋಲು ಇದನ್ನ ಹೇಳಿದೆ.
ಹಾಂ ಹಾಂ.
ನಿಮ್ಮ ನಿಮ್ಮ ತಂಡಕ್ಕೆ ಹೆಸರು ಇಟ್ಕೊಳ್ಳಿ. ಬಟ್ ಅವಾಗ ಒಂದು ಐಡಿಯಾ ಹೊಳೀತು. ಏನಪ್ಪ ಅಂದರೆ, ನೀವೆಲ್ಲೇ ಹೋಗ್ಬೇಕಾದ್ರೂ ಕೂಡ ನಾನೇನು ಹೇಳಿದ್ದೀನಲ್ಲ ಆ ವಸ್ತುಗಳ ಜೊತೆ ಹೋಗ್ಬೇಕು, ಆ ಪದಾರ್ಥದ ಜೊತೆ ಹೋಗ್ಬೇಕು. ಬುಡ್ಡಿ ದೀಪ ಬುಡ್ಡಿ ಜೊತೆ ಹೋಗ್ಬೇಕು, ಅವ್ರಿಗೆ ತೋರಿಸ್ಬೇಕು, ಮಾತಾಡ್ಬೇಕು.
ಓಕೆ ಸರ್.
ಹಾಗೇನೆ ಕೂರಿಗೆ ತಗೊಂಡೋಗ್ಬೇಕು, ಕ್ಲಾಸ್ ರೂಮ್ಗೆ ತೊಗೊಂಡೋಗ್ಬೇಕು, ಕೂರಿಗೆ ಜೊತೆನೆ ಆರಂಭ ಮಾಡ್ಬೇಕು ನಿಮ್ಮ ಟೀಮನ್ನು. ಮೆಟ್ಕೋಲು ಅಷ್ಟೇ, ಮೆಟ್ಕೋಲ್ ಇರೋರು ಇಡೀ ತಂಡದವರು ಒಂದೊಂದು ಮೆಟ್ಕೋಲ್ ಇಟ್ಕೊಂಡ್ರೆ ಒಂದು ಕಾಂಪೋಸಿಷನ್ ಆಗ್ಬಿಡುತ್ತೆ, ಬ್ಯೂಟಿಫುಲ್ ಕಾಂಪೋಸಿಷನ್.
ಹೌದು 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 ಸರ್.
ಇಷ್ಟರಿಂದ ಇದು ಆ ಸೌಂದರ್ಯನೇ ಚೇಂಜ್ ಮಾಡ್ಬಿಡ್ಬೋದು. ವಿಜುವಾಲಿಟಿ, ಪ್ಯಾಟರ್ನ್ ಆಫ್ ವಿಜುವಲ್ ಇದೆಯಲ್ಲ, ಅವ್ರು ನೋಡೋಂಥ ನೋಟ, ಆ ಗ್ರಹೀತಗಳನ್ನು ಹೊಡಿಬೇಕು ಅಂತ ಅದನ್ನ ಮಾಡಿ ಗೊಂಗಡಿ ಗೊಂಗಡಿ ಹಾಕೊಂಡೋಗಿ ಹಂಗಂತ ಹೇಳಿದ್ರೆ ಅವರೆಲ್ಲ ನಗಾಡಿದ್ರು, ತಲೆ ಕೆಟ್ಟಿದೆ ಅಂದ್ಕೊಂಡ್ರು, ಏನೇನೋ ಸ್ಟುಪಿಡ್ ಅಂತ ಅಂದ್ಕೊಂಡ್ರು.
ಹಾಂ ಸರ್. ಅಚ್ಚಾ.
ಅವ್ರು ಏನಾರು ಅಂದ್ಕೊಂಡೋಗ್ಲಿ, ನೀವು ಮಾಡ್ಬೇಕಾದ್ ಮಾಡಲೇಬೇಕು ಅಂತ.
ಹಾಂ ಸರ್.
ಒಂದು ತಂಡ, ಬುಡ್ಡಿ ದೀಪದ ತಂಡ ಬೆಗ್ಲಿ ಹೊಸಳ್ಳಿಗೆ ಭೇಟಿ ಮಾಡ್ತು. ಅವರು ಕೊಟ್ಟಿರೋಂಥ ಬ್ಯಾಕ್ಗ್ರೌಂಡ್ ನೋಟ್ಸ್ ಎಲ್ಲ ಸುಟ್ಟೋಯ್ತು, ಅವ್ರು ಬರೆದು ಕೊಟ್ಟಿದ್ದು ಯಾಕೆ ಹೋದ್ರು ಏನಾಯ್ತು ಅಂತ.
ಓಕೆ. ಹಾಂ ಸರ್.
ಅಲ್ಲೋಗಿ ಅವ್ರು ಫಸ್ಟ್ ಹಳ್ಳಿಲಿ ಕೇಳಿದ್ದಾರೆ, ಇಲ್ಲಿ ಬುಡ್ಡಿ ದೀಪ ಎಲ್ಲಿ ಸಿಗುತ್ತೆ ಅಂತ. ಅವರೆಲ್ಲ ನಗಾಡಕ್ಕೆ ಶುರು ಮಾಡಿದ್ರು, ಯಾವ ಕಾಲದಲ್ಲಿ ಬಂದು ಕೇಳ್ತಾ ಇದ್ರಿ, ಈ ಕಾಲದಲ್ಲಿ ಯಾರಾದ್ರೂ ಬುಡ್ಡಿ ದೀಪ ಇಟ್ಕೊಂಡಿರ್ತಾರ, ನಮ್ ತಾವಿಲ್ಲ ನಮ್ ತಾವಿಲ್ಲ, ಅದು ಹೆಂಗಿರ್ತದೆ, ಇವಾಗ ಅದೊಂದು ಬಾಟ್ಲಿ ಅದಕ್ಕೊಂದು ಇದಾಕ್ಬಿಟ್ಟು ಬತ್ತಿ ಹಾಕ್ಬಿಟ್ಟು ಸೀಮೆ ಎಣ್ಣೆ ಹಾಕ್ತಾರೆ, ಅಲ್ಲಿ ಬಂದದೆ, ಹಿಂಗೆಲ್ಲ ಇಲ್ಲ ಅಲ್ಲ, ಬುಡ್ಡಿ ದೀಪ ಬೇಕು ನಮ್ಗೆ ಅಂತ ಇವ್ರು ಕೇಳಿದ್ದಾರೆ. ಅವರು ನೋಡಿ, ಅಲ್ಲೊಂದು ಮುದುಕಿ, ಅಲ್ಲೊಂದು ಗುಡಿಸ್ಲಿದೆ, ಅಲ್ಲೊಂದು ಮುದುಕಿ ಇದ್ದಾಳೆ, ಅವಳ ಹತ್ರ ಸಿಗುತ್ತೆ ಹೋಗಿ ಅಂತ ಹೇಳಿ ಹೋಗಿದ್ದಾರೆ.
ಹಾಂ.
ಆಯಮ್ಮನ ಸಿಕ್ಕಿ, ಆಕೆ ಹತ್ರ ಸಿಕ್ಕಿದೆ ಬುಡ್ಡಿ ದೀಪ.
ಅಂದ್ರೆ ಎಷ್ಟೊಂದು ಜನ ಬೆಳಕನ್ನು ಉಪಯೋಗಿಸುವಾಗ ಆಕೆಗೆ ಬೆಳಕಿಲ್ಲದೆ ಬರೀ ಬುಡ್ಡಿ ದೀಪಕ್ಕಷ್ಟೇನೆ ಲೈಟು ಕೂಡ ಆಕೆಗೆ ಸಿಕ್ಕಿಲ್ಲ ಅಂತ ಅನ್ನೋದಾದ್ರೆ, ಭಾರತ ದೇಶದ ನಿಜವಾದ ಪ್ರಜೆ ಯಾರು ಅಂತಂದ್ರೆ ಫಸ್ಟ್ ಏನೇ ಹೋಗ್ಬೇಕಾದ್ರೂ ಕೂಡ ಕಟ್ಟಕಡೆಯ ಮನುಷ್ಯರಾಗಿ ಸಲ್ಬೇಕು.
ಹೌದು.
ಅದರಿಂದ ಬುಡ್ಡಿ ದೀಪ ಒಂದು ಮೆಟಫರ್ ಅಂತ ಗೊತ್ತಾಯ್ತು. ಆ ಬುಡ್ಡಿ ದೀಪ ಹೆಸರಲ್ಲೇ ಅಲ್ಲಿಂದ ಆಚೆಗೆ ನಾನು ಅನೇಕ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಬಂದೆ. ಮಾಡ್ತಾ ಬಂದು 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 ಕೊನೆಗೆ ಉಳಿದಿದ್ದೇನಪ್ಪ ಅಂತಂದ್ರೆ, ಆದಿಮದಲ್ಲಿ ಒಂದು ಕ್ಯಾಂಪ್ ಮಾಡಿದೆ, ಸರ್ವ ಶಿಕ್ಷಣ ಅಭಿಯಾನಕ್ಕೆ ಮಕ್ಕಳೆಲ್ಲ ಬಂದರು.
ಹಾಂ
ಬರ್ದಿಟ್ಟಿದ್ದೀನಿ ನಾನು, ನೋಟ್ಸಲ್ಲೆಲ್ಲ ಇದೆ, ಬೆಂದೋಗದೆ ಇದ್ರೆ ಅವು ಸಿಗ್ತವೆ. ಏನಾಯ್ತು ಅಂತಂದ್ರೆ, ದೇವರಾಜ್ ಮತ್ತು ಕಲಾಧರ್ ಇಬ್ಬರು ಟೀಚರ್ಸ್ ಇದ್ರು.
ಕಲಾಕಾರ. ಹಾಂ ಸರ್.
ಅವರು ನಾನು ಹೇಳೋದನ್ನ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ರು. ಏನಾದ್ರು ಹೇಳಿದ್ರೆ ಅವರು ಆ ಥರ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ರು. ಅದಕ್ಕೆ ಮುನ್ನುಡಿ ಬರೆದು ಶಾಮಂತಿ ಒಂದು ಎರಡು ಮೂರು I D ಇದಕ್ಕೆ ನಾನು ಹಿಂದ್ಗಡೆ ಅವ್ರಿಗೆ ಮಾರ್ಗದರ್ಶನ ಮಾಡಿದ್ದೀನಿ.
ಶಾಮಂತಿ.
ಸರಿ, ಅವ್ರಿಗೆ ಏನು ಮಾಡಿದೆ ಅಂತಂದ್ರೆ, ಒಂದು ಸ್ವಲ್ಪ ಬುಡ್ಡಿ ದೀಪಗಳನ್ನ ತಗೊಂಬನ್ನಿ ಯಾವುದಕ್ಕೂ ಕ್ಯಾಂಪ್ಗೆ ಅಂತ ಹೇಳಿದ್ದೆ. ಅವ್ರೊಂದು ಮೂವತ್ತು ಮಕ್ಳು ಕರ್ಕೊಂಡ್ಬಂದ್ರು. ಹಿಂಗೇನೆ ಈಗ ಮಕ್ಳು ಬಂದಿರಲ್ಲ ಹಾಗೆ ಅಲ್ಲಿ ಬಂದರು, ತಗೊಂಡೋದ್ರು. ನಾನು ಬೇರೆ ಬೇರೆ ಕೆಲಸದಲ್ಲಿದ್ದೆ. ಸರ್ ಅಲ್ಲೆಲ್ಲ ತಗೊಂಡೋಗಿ ಜೋಡಿಸ್ಬಿಟ್ಟಿದ್ವಿ ಸರ್, ರೌಂಡ್ ಕುಟ್ಟು ಅಷ್ಟೊಂದಿತ್ತಲ್ಲಿ ಕುಟೀರ ಹುಲ್ಲಿಂದು.
ಹಾಂ ಸರ್. ಹಾಂ ಹಾಂ ಹಾಂ
ಆ ಕುಟೀರದಲ್ಲೆಲ್ಲ ಜೋಡಿಸಿದ್ವಿ ಸರ್, ನೋಡ್ಬೋದು ಅಂತ ಕರ್ಕೊಂಡೋದ್ರು. ನೋಡಿದ್ರೆ ಎಲ್ಲವೂ ಕ್ವಾರ್ಟರ್ ಬಾಟ್ಲ್, ಸಾರಾಯಿ ಬಾಟ್ಲ್ಗಳೇನೆ ತಗೊಂಬಂದಿರೋದು ಕಂಪ್ಲೀಟ್ ಎಲ್ಲಾನೇ.
ತಗೊಂಬಂದಿರೋದು. ಹೌದು
ಅದರಿಂದ ಒಂದು ಗೊತ್ತಾಯ್ತು, ಇವ್ರ ತಂದೆ ತಾಯಿಗಳು ಕುಡಿತಾರೆ ಅಂತ ಗೊತ್ತಾಯ್ತು.
ಹೌದು
ಇಲ್ಲಾಂದ್ರೆ ಅವ್ರಿಗೆಲ್ಲಿ ಸಿಗ್ತದೆ.
ನಿಜ.
ಆಮೇಲೆ ನಾನು ಚೆಕ್ ಮಾಡಿದೆ, ಆ ಎಲ್ಲ ಮಕ್ಕಳು ಕೂಡ ಕುಡುಕ ತಂದೆಯರ ಮಕ್ಕಳಾಗಿದ್ರು ಅವರು ಬಹುತೇಕ. ಅರ್ಥ ಆಯ್ತೇನಮ್ಮ?
ಆಗ್ಬೋದು ಸರ್.
ಸೊ ಅಲ್ಲಿಂದ ಆರಂಭ ಆಗಿದ್ದು ಇವತ್ತೊಂದು ಒಂದು ಯೂನಿವರ್ಸಿಟಿ ಕೂಡ ಕಲ್ಪನೆ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲದ ರೀತಿಯಲ್ಲಿ ಪ್ರಯೋಗಗಳಿರುವಂಥ ಸಂಸ್ಥೆ ಅಥವಾ ಒಂದು ವಾಕಿಂಗ್ ಇನ್ಸ್ಟಿಟ್ಯೂಷನ್.
ಓಕೆ.
ಜಾಗ ಇಲ್ಲ, ಕ್ಲಾಸ್ ರೂಮ್ ಇಲ್ಲ, ನೋಡ್ತೀರಲ್ಲ ಏನೇನು ಮಿತಿಗಳಿದೆ ಅಂತ.
ಹೌದು ಹೌದೌದು ಸರ್.
ಬಟ್ ನಾವು ಬರೆದಿರೋದು, ನಾವು ಕಂಡ್ಕೊಂಡಿರೋ ಪಾಠಗಳು ಮತ್ತು ಅವೆಲ್ಲ ಬರಹಗಳ ರೂಪದಲ್ಲಿದೆ. ಅವನ್ನೆಲ್ಲ ಜೋಡಿಸಿದಾಗ ಗೊತ್ತಾಗುತ್ತೆ ಒಂದು ದೊಡ್ಡ ರೀತಿಯ ಪೆಡಗಾಜಿಕಲ್ ಇನ್ನೋವೇಷನ್ ಅದು ಅಂತ, ಪೆಡಗಾಜಿ ಇನ್ನೋವೇಷನ್ ಅಂತ.
ಹಾಂ ಹಾಂ
ಪೆಡಗಾಜಿ ಅಂದರೆ ಶಿಕ್ಷಣ ಸಿದ್ಧಾಂತ.
ಹೌದೌದು.
ಸೊ ಅದಕ್ಕೆ ಒಂದು ಹೆಸರು ಕೊಟ್ಟೆ ಆಮೇಲೆ, ಬುಡ್ಡಿ ದೀಪ ಸೌಂದರ್ಯಾನುಭೂತಿಯ ಮೂಲಕ ಶಿಕ್ಷಣ ಅಂತ.
ಹಾಂ ಸರ್.
ಅದು ನಮ್ಮ ಹುಡುಕಾಟ
ಒಟ್ಟಾರೆಯಾಗಿ ಶಿಕ್ಷಣದ ಪ್ರಗತಿ ನಿಮ್ಮ ಒಂದು ಮೂಲ.
ಅಲ್ಲ, ಶಿಕ್ಷಣದ ಪ್ರಗತಿ ಅಲ್ಲ, ಶಿಕ್ಷಣದ ಅಮೂಗ್ಲ ಅಮೂಲಾಗ್ರವಾದಂಥ ಡೈಮೆನ್ಷನ್ ಚೇಂಜ್ ಮಾಡೋದು.
ಓಕೆ, ಬದಲಾವಣೆ.
ಹಾ, ಅದರ ತಳಹದಿನ ಬದಲಿಸೋಕ್ಕಾಗಲ್ಲ.
ಹೌದು ಸರ್.
ಅದು ಅನೈತಿಕ ತಳಹದಿ ಮೇಲೆ ನೂರೈವತ್ತು ವರ್ಷಗಳಿಂದ ನಿರ್ಮಾಣ ಆಗಿರುವಂಥ ತಳಹದಿ ಅದು.
ಹೌದು.
ಅದು ನಾನು ಬ್ರೇಕ್ ಮಾಡೋಕ್ಕಾಗಲ್ಲ. ಅದರ ಬದಲಿಗೆ ನಾನು ಈಗ ಹೇಳಿದ್ನಲ್ಲ, ಅದನ್ನ ಮಾಡ್ಬೋದು ಅನ್ಸಿದೆ.
ಹಾಂ ಓಕೆ.
ಅದಕ್ಕೆ ಅದು ಬುಡ್ಡಿ ದೀಪದ
ಹಾಗಾದ್ರೆ ಬುಡ್ಡಿ ದೀಪದ ಉದ್ದೇಶ?
ಹೇಳಿದ್ನಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉದ್ದೇಶ ಏನು ಅಂತಂದ್ರೆ ಪ್ರಬುದ್ಧ ಭಾರತ ನಿರ್ಮಾಣ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್.
ಆ ಪ್ರಬುದ್ಧ ನಿರ್ಮಾಣಕ್ಕೆ ಬೇಕಾದಂಥ ಸಿಲೆಬಸ್ಸು, ಟೆಕ್ಸ್ಟು, ಸ್ಕೂಲಿಂಗು, ಮೆಥಡಾಲಜಿ ಎಲ್ಲವನ್ನ ಬರೆದಿಟ್ಟು ಎಕ್ಸ್ಪೆರಿಮೆಂಟ್ ಮಾಡಿ ನೋಡೋದು.
ಹಾಡುಗಳು. ಓಕೆ, ಒಂದ್ ಹಾಡು ಕಲಿಯೋಣ ಇವಾಗ. ಇವಾಗ ಈ ಹಾಡಲ್ಲಿ ನಾವ್ ಇವಾಗ ಕಲ್ತ್ವಲ್ಲ ಸಾರೆಗಮ ಪದನಿಸ ಅಂತ, ಅದೇ ತರ ಆ ಸ್ವರನ ಯೂಸ್ ಮಾಡ್ಕೊಂಡು ಹಾಡೊಂದ್ ಮಾಡೋಣ. ಓಕೆ, ಫಸ್ಟ್ ಕೇಳಿಸ್ಕೊಳ್ಳಿ. ಓಕೆ, ಇವಾಗ ನಾವು ನುಡ್ಸಿದ್ವಲ್ಲ ಈ ಸಾರೆಗಮಪ ಅದೇ ಆರ್ಡರ್ ಅಲ್ಲಿ ಇಲ್ಲ, ಬೇರೆ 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 ಸ್ವರ ಇದೆ. ಓಕೆ, ಪ ದ ರೇ ಸಾ ಹೇಳಿ. ಮತ್ತೆ ಪ ದ ರೇ ಸಾ.
ಅಲ್ಲ, ಅದು ಒಂದು ದೊಡ್ಡ ಒಂದು ಸುಮಾರು ಒಂದು ಮೂವತ್ತು ವರ್ಷಗಳ ಕೃಷಿ ಇದೆ ಅದರಲ್ಲಿ.
ಓಕೆ.
ಮಕ್ಕಳಿಗೇನೆ ನಾಟಕಗಳನ್ನ ಯಾಕೆ ಬರಿತಾ ಇದ್ದೀನಿ, ಯಾವ್ಯಾವ ನಾಟಕ ಬರ್ದಿದ್ದೀನಿ, ಯಾಕಾಗಿ ಬರ್ದಿದ್ದೀನಿ ಅನ್ನೋದನ್ನ ಸಾಕಷ್ಟು ಬರ್ದಿದ್ದೀನಿ ನಾನು.
ಹಾಂ, ಹೌದು ಸರ್.
ಸೊ ಅದರ ಪ್ರಕಾರ ಹೇಳೋದಾದ್ರೆ ಈಗ ನಮ್ಗೆ ಉಳಿದಿರೋದೇನು ಅಂತಂದ್ರೆ, ನಾಟಕ ಒಂದರಿಂದ ಇವ್ರು ಇಡೀ ಒಂದು ವರ್ಷ ಕಲಿಸ್ತಾ ಇರೋಂಥ ಭಾಷಾ ವಿಜ್ಞಾನ, ಸಮಾಜ ವಿಜ್ಞಾನ, ಆ ನಂತರ ಪರಿಸರ ವಿಜ್ಞಾನ, ಈ ಥರ ಎಲ್ಲ ಏನು ಡಿವೈಡ್ ಮಾಡ್ಕೊಂಡಿದ್ದಾರೆ.
ಹಾಂ ಸರ್. ಓಕೆ. ಹಾಂ ಸರ್.
ಅವ್ರು ಇಡೀ ಒಂದು ವರ್ಷ ಕಲಿಸೋದನ್ನ ಒಂದು ನಾಟಕದ ಮೂಲಕ ಒಂದು ತಿಂಗಳಲ್ಲಿ ಕಲಿಸ್ಬೋದು. ಅದಕ್ಕೆ ಇಡೀ ಸ್ಕೂಲಿಂಗಲ್ಲಿ ಇವತ್ತು ಕಲಿಸ್ತಾ ಇರೋ ಸ್ಕೂಲಿಂಗ್ ಆ ಮಕ್ಕಳನ್ನ, ಬರೀ ನಾನು ಗಣಿತ ಮತ್ತು ವಿಜ್ಞಾನದ ಬಗ್ಗೆ ಮಾತಾಡಲ್ಲ, ಇಂಗ್ಲೀಷು, ಕನ್ನಡ, ಸೋಷಿಯಲ್ ಸೈನ್ಸ್, ಆಮೇಲೆ ನಾನು ಇನ್ನು ಉಳಿದದ್ದು ಏನೇನು ಇದೆಯಲ್ಲ ಸಬ್ಜೆಕ್ಟ್ಗಳು, ಪರಿಸರ, ಆಮೇಲೆ ಪಾಲಿಟಿಕ್ಸ್, ಪೌರನೀತಿ, ಇವೆಲ್ಲ ಪೌರ ಪಾಠಗಳೇನಿದೆಯಲ್ಲ, ಇದೆಲ್ಲವನ್ನ ಅವ್ರು ಇಡೀ ಒಂದು ವರ್ಷ ಕಲಿಸೋಕೆ ಪ್ರಯತ್ನ ಪಡೋದನ್ನ ನಾವು ಒಂದು ತಿಂಗಳಲ್ಲಿ ಕಲಿಸ್ತೀವಿ.
ಓಕೆ ಸರ್. ಹೌದು. ಹಾಂ, ಹೌದು ಸರ್. ಹಾಂ, ಹಾಂ,
ಚಾಲೆಂಜ್ ಅದು. ಇಬ್ರಿಗೂ ಎಕ್ಸಾಮ್ ಇಡ್ಬೋದು ನಾವೇ.
ಹಾಂ, ಹಾಂ.
ಅವ್ರಿಗೆ ಇಡೀ ವರ್ಷ ಕಲಿಸೋರ್ಗು, ನಾನು ಒಂದು ತಿಂಗಳು ಕಲಿಸೋ ಮಕ್ಳಿಗೂ, ನಮ್ಮ ಶಾಲೆ ಮೂಲಕ ಕಲಿಯುವಂಥ ಮಕ್ಕಳಿಗೂ ಒಂದು ಕಾಂಪಿಟೇಷನ್ ಇಟ್ಟರೆ ಅದ್ರ ಮೂಲಕ ಎವ್ಯಾಲ್ಯೂಯೇಟ್ ಮಾಡ್ಬೋದು ಯಾರು ಹೆಚ್ಚು ಕಲ್ತಿದ್ದಾರೆ ಅಂತ.
ಮಕ್ಕಳ.
ಅದಿದೆ ಕನ್ನಡದಲ್ಲಿ ಸಂತಸ ಕಲಿಕೆ ಅಂತ ಅದನ್ನ ಕಲಿ ನಲಿ ನಲಿ ಕಲಿ ಆ ಥರದ್ದೇನೋ ಒಂದಿದೆ ಅದು.
ಹೌದು ಸರ್. ಹಾಂ,
ಅದನ್ನ ಆರಂಭದಿಂದನೂ ನಾನು ಫಾಲೋ ಮಾಡ್ತಾ ಬರ್ತಾ ಇದ್ದೀನಿ.
ಹಾಂ ಸರ್.
ಈ ರೂಮಲ್ಲಿ ನಾನು ಇಬ್ಬರು ಫೋಟೋ ಹಾಕಿದ್ದೀನಿ, ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್, ನಿನ್ನ ಅನಿತಾ ಕೌಲ್ ಅಂತ.
ಹೌದು ಸರ್. ಹೌದು, I A S.
ಅವರಿಲ್ಲ, ಅವರ ಅವರಿರೋವಾಗ ನನಗೊಂದು ಅವಕಾಶ ಸಿಕ್ಕಿತ್ತು.
ಹೌದು ಸರ್.
ಈ ಶಿಕ್ಷಣದ ಜೊತೆಗೆ ಒಂದು ಬಹಳ ದೊಡ್ಡ ರೀತಿಯಲ್ಲಿ ನಾನು ಬರಿಬೇಕಾಗಿ ಬಂತು ಸ್ಕ್ರಿಪ್ಟ್ಗಳನ್ನು, ಸಿನಿಮಾಗೆ, ಚಿಕ್ಕ ಚಿಕ್ಕ ಸಿನಿಮಾಗಳಿಗೆ ಬರಿಬೇಕಾಗಿ ಬಂತು, ಓದಬೇಕಾಗಿ ಬಂತು.
ಹಾಂ, ಹಾಂ ಸರ್.
ಅವ್ರ ಹಿಂದೆ ವಿಮೆನ್ ಅಂಡ್ ಚೈಲ್ಡ್ ಅಲ್ಲಿದ್ದರು ಆವಾಗ. ಅವ್ರಿಗೂ ನನ್ನ ಪರಿಚಯ ಆದ್ಮೇಲೆ ಅವ್ರಿಗೆ ಭಾಳ ಪ್ರೀತಿ ನಾನು ಅಂತಂದ್ರೆ ಭಾಳ ಅಭಿಮಾನ. ಅವ್ರೇನು ಮಾಡಿದ್ರು ಅಂತಂದ್ರೆ ಡಿ ಪಿ ಇ ಪಿಗೆ ಡೈರೆಕ್ಟರ್ ಆಗಿ ಬಂದರು.
ಹಾಂ.
ಈ D P P D P P ಅಂತಂದ್ರೆ district primary education programme, world health world programme, ವಿಶ್ವ ಬ್ಯಾಂಕ್ ಕಾರ್ಯಕ್ರಮ ಅದು.
ಹಾಂ sir. ಹಾಂ, ಹೌದು ಸರ್.
ಅದರದ್ದು ಡೈರೆಕ್ಟರ್ ಆಗಿದ್ರು, ಸ್ಟೇಟ್ ಕೋಆರ್ಡಿನೇಟರ್ ಆಗಿದ್ರು ಅವರು ಇಲ್ಲಿ ಕರ್ನಾಟಕದಲ್ಲಿ.
ಹಾಂ, ಓಕೆ ಸರ್.
ಅವ್ರೇನಾಯ್ತು ಅಂದ್ರೆ, ಅವಾಗ ಒಂದು ಟೆಕ್ಸ್ಟ್ ಬುಕ್ ಬಂದಿತ್ತು, ಪರಿಸರ ವಿಜ್ಞಾನ ಅಂತ ಒಂದು ಟೆಕ್ಸ್ಟ್ ಬುಕ್ ರೆಡಿ ಮಾಡಿದ್ರು.
ಹಾಂ,
ಆ ನೂತನವಾಗಿರುವಂಥ ಶಿಕ್ಷಣಕ್ಕೆ ಬೇಕಾದಂತ ಒಂದು ಟೆಕ್ಸ್ಟ್ ಬುಕ್ ಅನ್ನ ಅವ್ರು ತಯಾರು ಮಾಡಿದ್ರು. ಅದು ಅವ್ರ ಕನ್ನಡ ಅಷ್ಟೊಂದು ತಿಳುವಳಿಕೆ ಇರಲಿಲ್ಲ. ಅವ್ರು ನನ್ನ ಕರೆದ್ಬಿಟ್ಟು, ರಮಯ್ಯ ದಯಮಾಡಿ ನನಗೊಂದು ಫೀಡ್ಬ್ಯಾಕ್ ಮಾಡು, ನಾನು ಕನ್ನಡ ಅಷ್ಟೊಂದು ಚೆನ್ನಾಗಿ ಬರಲ್ಲ ಅಂತ ಹೇಳಿದ್ರು.
ಹೌದು ಸರ್.
ನಾನು ಅದನ್ನು ಓದಿದ ಮೇಲೆ ಅರವತ್ತೇಳು ಪಾಯಿಂಟ್ಗಳನ್ನ ನೋಟ್ ಮಾಡಿ ಇದನ್ನ ರದ್ದು ಮಾಡಬೇಕು, ಕೊಡಬಾರ್ದು ಮಕ್ಕಳಿಗೆ ಅಂತ ಹೇಳಿದೆ ನಾನು, ಹಿಂದಕ್ಕೆ ತಗೋಬೇಕು ಅಂತ. ಏನ್ ತಮಾಷೆ ಮಾಡ್ತಾ ಇದೀಯಾ?
ಪರಿಸರ ವಿಜ್ಞಾನ.
ಎಷ್ಟು ಅವಾಗ ಇಪ್ಪತ್ತಾರು ಸಾವಿರ ಒಂದೊಂದು ಪುಸ್ತಕ ಪ್ರಿಂಟ್ ಆಗ್ತಾ ಇದ್ದಿದ್ದು. ಇಪ್ಪತ್ತಾರು ಶಾಲೆಗಳಿಗೆ ಮಕ್ಕಳಿಗೆ ಎಷ್ಟಾಗುತ್ತೆ, ಎಷ್ಟು ದೊಡ್ಡ ಬಿಸ್ನೆಸ್ ಅದು.
ಹೌದು ಸರ್.
ಸೊ ಅದರಿಂದಾಗಿ ಇವೆಲ್ಲ ರಾಜಕೀಯ, ನಾನು ಅದನ್ನು ಚೇಂಜ್ ಮಾಡೋಕ್ಕಾಗೋದಿಲ್ಲ, ಅದನ್ನ ಮಾಡೋಕ್ಕಾಗಲ್ಲ, ನೀನೇನ್ ಮಾಡ್ಬೋದು ಮಾಡು ಅಂತ ಹೇಳಿದ್ರು. ಸರಿ, ನಾನು ಅದರಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ನಾನು ಹೆಸರುಗಳು ಇಟ್ಟಿದ್ದೀನಲ್ಲ, ಗೊಂಗಡಿ.
ಹಾಂ ಸರ್. ಹೌದು.
ಆ ಗೊಂಗಡಿ ಯಾಕೆ ಹೆಸರಿಟ್ಟ ಅಂತಂದ್ರೆ, ಅಲ್ಲೇನ್ ಮಾಡ್ತಂದ್ರೆ ಸೀಸನ್, ಋತು ಅನ್ನೋದಕ್ಕೆ ಪರಿಸರ ವಿಜ್ಞಾನದಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾರೆ.
ಹೌದು.
ಆ ಚಿತ್ರದಲ್ಲಿ ಒಬ್ಬ ಹುಡುಗ, ಹುಡುಗಿ ಕೂಡ ಅಲ್ಲ, ಒಬ್ಬ ಹುಡುಗ ಗಂಬೂಟ್ ಹಾಕಿದ್ದಾನೆ,
ಹಾಂ ಹಾಂ.
ಆಮೇಲೆ ಕ್ಯಾಪ್ ಹಾಕಿದ್ದಾನೆ, ರೈನ್ ಕೋಟ್ ಹಾಕಿದ್ದಾನೆ, ಗ್ಲೌಸ್ ಹಾಕಿದ್ದಾನೆ.
Okay sir.
ಅದನ್ನ ಇಂಡಿಕೇಟ್ ಮಾಡ್ತಾ ಇದ್ದಾರೆ ಅವರು. ಇದು ಎಷ್ಟು ಪ್ರಾಬ್ಲಮ್ಯಾಟಿಕ್ ಅಂತಂದ್ರೆ, ನಾನು ಓದೋವಾಗ ಐದನೇ ಕ್ಲಾಸು, ನಾಲ್ಕನೇ ಕ್ಲಾಸು, ಮೂರನೇ ಕ್ಲಾಸು ಇರ್ಬೋದು, ಗೊತ್ತಿಲ್ಲ ನನಗೆ. ನಮ್ಗೊಂದು ಪಾಠ ಇತ್ತು, ಮಾಧವನ ಸಿನಿಮಾ ನೋಡಿದ್ದು ಅಂತ, ಸಮಥಿಂಗ್ ಲೈಕ್ that.
Okay sir.
ಆ ಮಾಧವ ಅನ್ನೋರಿಗೆ ಒಂದು ಅರ್ಧ ಸ್ವೆಟರ್ ಹಾಕಿದ್ರು, ಹಾಫ್ ಸ್ವೆಟರ್.
ಹಾಂ,
ನಮ್ದು ಎಂತ ಬಡತನ ಅಂದ್ರೆ ನಂಗೆ ಹಾಕೊಳಕ್ ಬಟ್ಟೆನೇ ಇರಲಿಲ್ಲ ಸರಿಯಾಗಿ.
ಹೌದು ಸರ್.
ಆದ್ರೆ ನನ್ನ ಕನಸಲ್ಲಿ ಅದು ಯಾವತ್ತೂ ಕೂಡ ಆ ಥರದೊಂದು ಕೊಂಡ್ಕೋಬೇಕು ಅಂತ ಅನ್ನುವಂಥ ಒಂದು ಇದನ್ನ ಇಮೇಜನ್ನು ಸೃಷ್ಟಿಸ್ಬಿಡ್ತಾರೆ, ಅದರ ಸ್ವೆಟರ್ ಕೊಂಡ್ಕೋಬೇಕು ಅಂತ. ಹಂಗೆ ಒಂದು ಮಗುಗೆ ಇವತ್ತು ಅದು ನೋಡ್ತಾ ಇರೋಂಥ ಇಮೇಜಸ್ ಅಲ್ಲಿ ಅದಕ್ಕೆ ಅಷ್ಟು ಕೊಂಡ್ಕೋಬೇಕು ಅಂತ ಗೊತ್ತಾಯ್ತು ಅಂತಂದ್ರೆ, ರೈನ್ ಕೋಟ್ ಕೊಂಡ್ಕೋಬೇಕು, ಅಂಬ್ರೆಲಾ ಕೊಂಡ್ಕೋಬೇಕು, ಗ್ಲೌಸ್ ಕೊಂಡ್ಕೋಬೇಕು, ಕ್ಯಾಪ್ ಕೊಂಡ್ಕೋಬೇಕು.
ಹಾಂ, ಹೌದು. ಶೂಸು.
ಶೂ ಇದು I mean ಒಂದು ಮಾರ್ಕೆಟಿಂಗ್ ಇದನ್ನ ಇಂಬೈಬ್ ಮಾಡ್ತಾ ಇದೆ ಮಗುವಿನಲ್ಲಿ ಅಂತ.
ಹೌದು. ಹೌದೌದು.
ಅವಾಗ ಏನ್ ಮಾಡ್ಬೇಕು ಅದಕ್ಕೆ? ತಮ್ಮಲ್ಲೇ ಅದ್ರಲ್ಲಿ ಏನಿತ್ತು, ಅದ್ರಲ್ಲಿ ಸೌಂದರ್ಯ ಏನಿಲ್ಲ.
ಹೌದು.
ನೀವು ಅದನ್ನ ಹಾಕೊಂಡ್ರೆ ಅದಕ್ಕೇನು ಏನಿಲ್ಲ, ಎಲ್ಲ ಮಿಷನ್ಗಳು ತಯಾರು ಮಾಡಿರ್ತವೆ ಮತ್ತು ಬಂದಿರ್ತದೆ, ಮಾರ್ಕೆಟಲ್ಲಿ ತಗೊಂಡ್ಬಂದಿರ್ತಾರೆ, ಹಾಕಿರ್ತಾರೆ ಗಂಬೂಟು, ಕ್ಯಾಪು, ಗೀಪು, ರೈನ್ ಕೋಟು ಎಲ್ಲಾನು. ಇದು ಸರಿಯಾದ್ದಲ್ಲ ಅಂತ. ಸೊ ಇದಕ್ಕೆ ಆಪೋಸಿಟ್ ಏನು? ಗೊಂಗಡಿ. ಸಿಂಪ್ಲೆಸ್ಟ್ ಅಂದ್ರೆ ಗೊಂಗಡಿ. ಮಳೆಗೆ ಗೋಣಿ ಚೀಲ ನಿಂಗೆ ತಿರುಗ್ಬಿಟ್ಟು ಹಿಂಗೆ ಹಾಕೊಂಡ್ರೆ ಗೊಂಗಡಿ. ಆಮೇಲೆ ಅದನ್ನೇ ಎಲೆಗಳಿಂದ ಮಾಡಿದ್ರೆ ಗೊರ್ಬು ಮಲೆನಾಡಲ್ಲಿ.
ಹೌದು.
ಅದನ್ನೇನೆ ನಾವು ಒಡ ಒಡಕ ಈ ಒಡಕೆ ಬರ್ತದಲ್ಲ, ಜಂಬು, ಜಂಬಿಂದ ಮಾಡಿದ್ರೆ ಒಂದಿದು ಏನ್ ಬ್ಯೂಟಿ ಮತ್ತು ನೇಚರ್ ಸಿಗೋದ್ರಲ್ಲಿ ಮಾಡ್ತಾರಲ್ಲ, ಈ ಚಿತ್ರ ಯಾಕೆ ಹಾಕಿಲ್ಲ ಅಂತ ಒನ್ ಆಫ್ the objection ಅಲ್ಲಿ ನಾನು ಮಾಡಿದ್ದಿದ್ದು.
ಹಾಂ, ಹೌದು, ಪರಿಸ್ಥಿತಿ. ಹೌದು.
ಅವ್ರು ಹೇಳಿದ್ರು ಇದನ್ನ ಚೇಂಜ್ ಮಾಡೋಕ್ಕಾಗಲ್ಲ ಅಂತ. ಹೋಗ್ಲಿ ಬಿಡಿ ಅಂತ ನಾನು ಇಲ್ಲಿ ಚೇಂಜ್ ಮಾಡಿದೆ, ಗೊಂಗಡಿ ಮಾಡಿದೆ. ಹಂಗೇನೆ ಉಳಿದದ್ದು ಮೆಟ್ಕೋಲು, ಒಂಟಿ ಕೂರಿಗೆ. ಒಂಟಿ ಕೂರಿಗೆ ಅಂತ ನೋಡಿ ಹೇಳ್ತೀನಿ. ಈ ಆದಿಮ ಮತ್ತು ಆದಿಮ ಮೊದಲು ಚೌಕಿ ಸಂಸ್ಕೃತಿ ಕೇಂದ್ರ ಆಯಿತು, ಅದರಿಂದ ದೊಡ್ಡ ಪಾಠಗಳಾದವು. ಆದಿಮ ಸಂಸ್ಕೃತಿಯಿಂದ ಆಯಿತು, ಅದರಿಂದ ದೊಡ್ಡ ಪಾಠಗಳನ್ನ ಕಲಿತೆ. ಇನ್ನು ಮುಂದಿನ ಪಾಠನ ಇದರಲ್ಲೆಲ್ಲ ಆಗಲ್ಲ ಏನು ಮಾಡಕ್ಕೆ ಅಂತ ಗೊತ್ತಾದ್ಮೇಲೆ ಇನ್ನೊಂದೇನಾದ್ರು ಮಾಡ್ಬೇಕಂದಾಗ ಈ ಇವ್ರು ಬಂದಿದ್ದಾರೆ ರೈತ ಸಂಘದವರು, ವಿಶ್ವಪ್ಪ ಮತ್ತು ಆನಂದ್ ಅನ್ನೋರು ಬಂದಿದ್ರು.
ಹಾಂ.
ಅವ್ರ ಜೊತೆಗೆ ಏನ್ ಮಾಡಿದ್ರೆ ಕೃಷಿ ಸಂಸ್ಕೃತಿ ಕೇಂದ್ರ ಅಂತ ಸ್ಥಾಪನೆ ಮಾಡಿದ್ವಿ. ನಂದೇನೋ ಒಂದು ಬುಡ್ಡಿ ದೀಪ ಪಾಠಶಾಲೆ ಇದಿದೆ, ಎಂಬ್ಲಮ್ ಬುಡ್ಡಿ ದೀಪ. ಕೃಷಿಗೆ ಏನಿರ್ಬೇಕು? ಏನಾದ್ರು ಇಡ್ಬೇಕಲ್ಲ, ನೇಗಿಲು ಇಡ್ಬೇಕು, ಇನ್ನೊಂದು ಇಡ್ಬೇಕು, ನೇಗಿಲು ಇಡ್ಬೇಕು ಸಾಮಾನ್ಯವಾಗಿ. ಯಾಕಂದ್ರೆ ಕೋಲಾರ ನೇಗಿಲಿಗಿದ್ದು.
ಹೌದು ಹೌದು
ನಂಗೆ ನೇಗಿಲಿಗಿಂತಲೂ ಮುಖ್ಯ ಕೂರಿಗೆ ಅಂತ ಅನಿಸ್ತು.
ಕೂರಿಗೆ.
ಯಾಕಂದ್ರೆ ಆ ಕೂರಿಗೆ ತಾಯಿ ತಾಯಿ ಆಗಿರೋದು, ಹೆಣ್ಣಾಗಿರೋದ್ರಿಂದ ಕೂರಿಗೆ ಗಂಡಲ್ಲ, ನೇಗಿಲು ಗಂಡು, ಗುಳ ಗಂಡು.
ಹಾಂ ಹಾಂ ಹಾಂ
ಆದ್ರೆ ಕೂರಿಗೆ ಇದೆಯಲ್ಲ ಅದು ಗರ್ಭ, ತಾಯಿ ಗರ್ಭ. ಆ ಗರ್ಭದಲ್ಲೇನೆ ಚೀಲ ಬೀಜಗಳನ್ನ ಹಾಕಿ ಉಳಬೇಕಾಗಿದೆ.
ಹಾಂ ಬೀಜ ಹಾಕಿ. ಹಾಂ
ಅದರಿಂದ ಇದೇ ನಮ್ಮ ಮೆಟಫರ್ ಅಂತ ಅವ್ರಿಗೆ ಅದನ್ನು ಸಿಂಬಲ್ ಮಾಡೋಕೆ. ಆವಾಗ ಇದಕ್ಕೆ ಇಂಗ್ಲೀಷರಲ್ಲಿ ಏನಂತಾರೆ, ಕೂರಿಗೆ ಅಂದ್ರೆ ಏನು ಅನ್ನೋದು ಅವ್ರಿಗೆ ಗೊತ್ತಿರ್ಲಿಲ್ಲ. ಯಾರಿಗೆ? ನಮ್ಮ ಅಬ್ನಿ ಶಿವಪ್ಪ ಅವ್ರಿಗೆ ಗೊತ್ತಿರ್ಲಿಲ್ಲ.
ಶಿವಪರ್.
ಹುಡುಕಿ ಅಲ್ಲಿ ಹುಡುಕಿ ಇಲ್ಲಿ ಹುಡುಕಿ ನೋಟ್ಸಿದೆ, ಇಲ್ಲೆಲ್ಲ ಇರ್ಬೋದು, ಹೆಂಗ್ ಹುಡುಕಿದೀನಿ ನಾನು ಅಂತ.
ಹಾಂ ಸರ್.
ಆವಾಗ ಅದು ಸೀಡ್ ಡ್ರಿಲ್ ಅಂತ ಗೊತ್ತಾಗಿದ್ದು, ಅದನ್ನ ಬರ್ಕೊಂಡಿದ್ದು. ಇವೆಲ್ಲ ಕೂಡ ಬಹಳ ಅಗತ್ಯ. ಯಾಕೆ ಅಂತಂದ್ರೆ ಈ ಎಲ್ಲವನ್ನ ಕೂಡ ಈಗ ಆಗ್ತಾ ಇರುವಂತ ಏನ್ ಚೇಂಜಸ್ ಇದೆಯಲ್ಲ, ಅವು ಕಂಪ್ಲೀಟ್ ಮಾರ್ಕೆಟೈಸ್ ಮಾಡ್ತಾವೆ. ನೀವು ನಿಮ್ಮಲ್ಲಿರೋ ಪ್ರತಿಯೊಂದನ್ನು ಅವ್ರು ಮಾರ್ಕೆಟ್ ಮಾಡ್ತಾರೆ, ಗ್ಲೋಬಲ್ ಮಾರ್ಕೆಟ್ ಮಾಡ್ಕೊಳ್ತಾರೆ ಹೊರತಾಗಿ ಅವ್ರದ್ದು ಅವರೇ ಅವ್ರದೇ ನಮ್ದೇ ಚಂದ ಅಂತ ಅನ್ಕೊಳ್ಳೋ ಅಂತ ಒಂದು ಸು ಏನಂತಾರೆ ಅಸರ್ಷನ್, ಸೆಲ್ಫ್ ಅಸರ್ಷನ್, ಆತ್ಮಗೌರವನ ತರಲ್ಲ, ಗುಲಾಮ್ಗಿರಿಯನ್ನ ಬೆಳೆಸುತ್ತೆ.
ಹೌದು ಸರ್. ಹ್ಞೂ ಸರ್. ಹಾಂ, ಹೌದೌದು, ನಿಜ.
ಆ ಕಾರಣಕ್ಕಾಗಿ ಕಾನ್ಸೆಪ್ಷಲಿ ಇದನ್ನೆಲ್ಲ ವಿರೋಧಿಸಬೇಕು ಅಂತ ನಡೆಸ್ತಾ ಬಂದಿರೋ ಪ್ರಯೋಗಗಳನ್ನೇ ಇವು. ಇದು ಒಂದು
ಹಾ.
ಆದರ್ಶ ಏನು, ಇಂಥ ಸ್ಫೂರ್ತಿ ಅಥವಾ ಆದರ್ಶ whatever it may be ಅಂಥದನ್ನ ನಾವು ಮಕ್ಕಳಿಗೆ ತಿಳ್ಕೊಳಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಅಥವಾ ಬೇಕಾದ್ರೆ ಅಗತ್ಯ ಇದೆಯಾ ಅಂತ ಕೇಳ್ತಾ ಇದ್ದೀನಿ.
ಹೌದು.
ಖಂಡಿತ ಅಗತ್ಯ ಇದೆ. ಆದರೆ ಈ ನಾವು ಕೊಡ್ತಾ ಇರೋದು ತಪ್ಪು ಮಾದರಿಗಳು. ಅವರು ಅವರದೇ ನಿಜ ಮಾದರಿಗಳನ್ನ ಆಯ್ಕೆ ಮಾಡ್ಕೊಳ್ಳುವಷ್ಟು ಅವರು ಮುಕ್ತವಾಗಿರ್ತದೆ ಅವ್ರ ಮನಸ್ಸು ಮತ್ತು ಎಲ್ಲಾನು. It is pure, untouched, ಈ ಆನೆಸ್ಟ್ ಟು the core, ಪ್ರಾಮಾಣಿಕ ಮಾತ್ರ ಮಕ್ಕಳು. ಆ ಕಾರಣಕ್ಕಾಗಿ ಅವರು ಸಹಜವಾಗಿ ಏನಾಗಿರ್ತದೆ. ಬಟ್ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ, ಹೇಳ್ತಾರಲ್ಲ ಆದರ್ಶನ, ಅಥವಾ ಆದರ್ಶ ಅಂತ ಹೇಳಲಾಗುತ್ತಿರುವ ಅಂಶಗಳಿದೆಯಲ್ಲ ನಮ್ಮ ಪಠ್ಯದಲ್ಲಾಗ್ಲಿ, ಅಥವಾ ಮಾರಲ್ ಸೈನ್ಸ್ ಅಂತ ಮಾರಲ್ ಎಜುಕೇಶನ್ ಅಂತ ಹೇಳ್ತಾ ಇದಾರಲ್ಲ, ಅವೆಲ್ಲ ಇಮ್ಮಾರಲ್, ಮಾರಲ್ ಅಲ್ಲ ಅವು. ಯಾಕಂದ್ರೆ ತಂದೆ ತಾಯಿಗಳು ಮಕ್ಕಳನ್ನ ಮಾತ್ರ ಓದು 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 ಅಂತಾರೆ ಹೊರತು ಅವರು ಓದಿ ಬರೆಯಲ್ಲ. ಅವರೇ ನಾಲ್ಕು ಗಂಟೆಗೆ ಎದ್ದು ಸಕ್ಪಾಲ್ ಮಾಡ್ದಂಗೆ, ಅಂಬೇಡ್ಕರ್ ಅವ್ರ ತಂದೆ ಸಕ್ಪಾಲ್ ಮಾಡ್ದಂಗೆ ಎದ್ದಿದ್ಬಿಟ್ಟು ಎಬ್ಬಿಸ್ಬಿಟ್ಟು ಆಮೇಲೆ ನೀನು ಓದು ಅಂತೇಳಿ ಆ ಥರ ಮಾಡೋಂಗೆ ಕೋ ಎಕ್ಸಿಸ್ಟೆನ್ಸ್ ಅಲ್ಲಿ ಯಾವ ತಂದೆ ತಾಯಿಗಳು ಕೂಡ ಮಕ್ಕಳ ಜೊತೆಗೆ, ನಾನೇ ಮಾಡಿಲ್ಲ ನನ್ನ ಮಕ್ಕಳ ಜೊತೆಗೆ, ಟು ಬಿ ಫ್ರಾಂಕ್. ಯಾಕೆಂದ್ರೆ ಅದು ಬಹಳ ಇಂಪಾರ್ಟೆಂಟು. ಅವಾಗ ಏನಾಗುತ್ತೆ ಅಂತಂದ್ರೆ, ನಾವು ಓದಿ ನಾವು ಬರೀತಾ ಇದ್ರೆ ಮಕ್ಳೇನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಹೇಳಲೇಬೇಕಾಗಿಲ್ಲ, ಓದಿ ಬರೀರಿ. ನಾನ್ ನ್ಯಾಯವಾಗಿ ನಡೆದ್ರೆ, ನಾನ್ ಅನ್ಕೊಂಡಿರೋ ಅದು ಇದು ಚೆನ್ನಾಗಿತ್ತು ಅಂದ್ರೆ ಮಕ್ಳಿಗೆ ನಾನು ನೀತಿನ ಹೇಳ್ಕೊಡ್ಬೇಕಾಗ್ದಿಲ್ಲ. ನೀತಿ ಅನ್ನೋದು ಹೇಳ್ಕೊಟ್ರೆ ಬರಲ್ಲ, ಅದು ಆರ್ಗ್ಯಾನಿಕ್ ಆಗಿ ಆ ಮಣ್ಣಲ್ಲೇನೆ ಜೀವಂತವಾಗಿ ನಡೆಯಾಗಿದ್ದಾಗ ಸಹಜವಾಗಿಯೇ ಮಕ್ಕಳಿಗೆ ಅವೆಲ್ಲ ಕೂಡ ದಕ್ಸ್ಕೊಂಡು ದಕ್ಬಿಡ್ತಾವೆ. ಅಗತ್ಯವಾಗಿ ಬೇಕೇ ಬೇಕು ಮಕ್ಕಳಿಗೆ, ಯಾಕಂದ್ರೆ ಅಷ್ಟು ಪ್ಯೂರ್ ಆಗಿರುತ್ತೆ ಅವ್ರು. ಒಂದ್ ಏನಾರು ಬೇಕಲ್ಲ ಹಬ್ಬದಕ್ಕ, ಬಳ್ಳಿ ಹಬ್ಬದಕ್ಕೆ ಏನಾದ್ರು ಒಂದು ಆಧಾರ ಬೇಕಲ್ಲ, ಅವು ಇವು ಚಪ್ರ ಇದು, ಆ ಚಪ್ರಗಳಿಲ್ಲ ನಮ್ಮಲ್ಲಿ. ಅದರಿಂದಾಗಿ ನಾವು ಕ್ರಿಯೇಟ್ ಮಾಡ್ಬೇಕಾಗುತ್ತೆ ಆ ಥರದನ್ನ ಹೊಸ ರೀತಿಯಲ್ಲಿ ಕ್ರಿಯೇಟ್ ಮಾಡ್ಬೇಕು.
ಮಧ್ಯೆ ಕೋಲು ಕೋಲ್ ಮಧ್ಯೆ ಬಲಗೈಯಿಂದ ಎಡಗೈ ಹೊಡಿ, ಬಲಗೈಯಿಂದ ಎಡಗೈ ಹೊಡಿ.
One two three, one two
ಹಾ ಹಾ
one two one two ಮೂರು ಈ ಕಡೆ.
ಹೆಜ್ಜೆ.
ಕೋಲು ಕೋಲೆ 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 ಗುರುಸ್ವಾಮಿ ಕೊಂಬೆ ನಮ್ಮಿಬ್ಬರಿಗೂ ಜೋಡೆ, ಎರಡು ಕೋಲೆ ನಮ್ಮಿಬ್ಬರಿಗೂ ಜೋಡೆ, ಕೋಲು ಕೋಲೆ ಕೋಲು ಕೋಲೆ
ಕೋಲು ಕೋಲೆ ಕೋಲು ಕೋಲೆ ಗುರುಸ್ವಾಮಿ ಕೊಂಬೆ ನಮ್ಮಿಬ್ಬರಿಗೂ ಜೋಡೆ, ಎರಡು ಕೋಲೆ ನಮ್ಮಿಬ್ಬರಿಗೂ ಜೋಡೆ.
ಎರಡು ಕೋಲೆ
ಕೋಲಾಟ ಮಾಡೋ ಕೈವಾರ ತಾತಯ್ಯ ಬಾರೋ ಬೀರಂಗಿ ಚನ್ನರಾಯ ನೀನು ನಿಲ್ಲೋ, ಕೈವಾರ ತಾತಯ್ಯ ಬಾರೋ ಬೀರಂಗಿ ಚನ್ನರಾಯ ನೀನು ನಿಲ್ಲೋ.
ಆ ಕೈವಾರ.
ಮುಂದಿನ ನಡೆ A L M, A T L M ಅಂತ ಇತ್ತು. ಎ ಟಿ ಎಲ್ ಎಂ ಅಂದ್ರೆ ಅಂಬೇಡ್ಕರ್ ಟೆಂಟ್ ಲೈಬ್ರರಿ ಮೂವ್ಮೆಂಟ್ ಅಂತ. ಈಗ ಟೆಂಟ್ ತೆಗೆದಾಕಿದ್ದೀನಿ, ಎ ಎಲ್ ಎಂ ಅಂತ ಮಾತ್ರ ಇಟ್ಕೊಂಡಿದ್ದೀನಿ, ಅಂಬೇಡ್ಕರ್ ಲೈಬ್ರರಿ ಮೂವ್ಮೆಂಟ್.
ಹಾ, ಲೈಬ್ರರಿ ಮೂವ್ಮೆಂಟ್.
ಆ ಎ ಎಲ್ ಎಂ ಅಂದ್ರೆ ಆಲಂ ಅಂತ ಕರಿತಾ ಇದ್ದೀನಿ.
ಹಾ ಹಾ
ಆಲಂ ಅಂತ ಯಾಕೆ ಕರಿತಾ ಇದ್ದೀನಿ ಅಂತಂದ್ರೆ ಪಾರಂಜಿತ್ ಅವ್ರದ್ದು ನೀಲಂ ಇದೆ.
ಓಕೆ.
ಆ ನೀಲಮ್ಮು ಒಂದು ಮಾದರಿಯನ್ನು ಸೃಷ್ಟಿಸಿದೆ. ಆ ನೀಲಂ ಮಾದರಿ ಏನಪ್ಪಾ ಅಂತಂದ್ರೆ, ವರ್ಷಕ್ಕೊಂದ್ಸಾರಿ ಅವರು ನಮ್ಮ ಚರಿತ್ರೆ ಅನ್ನೋದನ್ನ ನೆನಪಿಸ್ಕೊಳ್ಳೋಕ್ಕೋಸ್ಕರ ಒಂದು ಇಡೀ ತಿಂಗಳು ಕಾರ್ಯಕ್ರಮಗಳನ್ನು ನಡೆಸ್ತಾರೆ. ಬಹಳ ಅದ್ಭುತವಾದ ಕಾರ್ಯಕ್ರಮಗಳು ನಡೆಸ್ತಾ ಬರ್ತಾ ಇದ್ದಾರೆ. ನಾನು ಭಾಗವಹಿಸಿದ್ದೀನಿ ಅದರಲ್ಲಿ.
ಹಾ
ಸೊ ಆಲಂ ಮೂಲಕ ನಾನು ಪಾರಂಜಿತ್ ಅವ್ರಿಗೆ ಅವ್ರ ದುಡಿಮೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ತಿಂಗಳಿಗೆ ಅದಕ್ಕೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಅಷ್ಟು ಪೇ ಬ್ಯಾಕ್ ಟು ಸೊಸೈಟಿ ಇದೆ ಅವ್ರ ಹತ್ರ.
ಹಾ ಹಾ
ನನಗೆ ಇಲ್ಲಿ ಈ ಜಾಗದಲ್ಲಿ ಒಂದೇ ಒಂದು ನಯಾ ಪೈಸೆಯಷ್ಟು ಕೂಡ ಪೇ ಬ್ಯಾಕ್ ಬರಲ್ಲ ಇಲ್ಲಿ.
ಹೌದು ಸರ್.
ನಾನ್ ಪೇ ಬ್ಯಾಕ್ ಮಾಡ್ಬೇಕಾದ್ರೆ ದುಡ್ಡು ಮೂಲಕ ಕೊಡೋಕ್ಕಾಗಲ್ಲ, ನುಡಿಗಳ ಮೂಲಕನೇ ಪೇ ಬ್ಯಾಕ್ ಮಾಡೋದು ನಾನು. ನಾನು ರೈಟರು, ನಾನು ಅದನ್ನ ಮಾಡ್ತೀನಿ.
ಹಾಂ ಸರ್.
ಸೊ ಹಂಗಾಗಿ ಆ ನೀಲಮ್ಮು ಮತ್ತು ಆಲಮ್ ಇದೆಯಲ್ಲ, ಅಂಬೇಡ್ಕರ್ ಲೈಬ್ರರಿ ಮೂವ್ಮೆಂಟ್ ಇದೆಯಲ್ಲ, ಆ ಮೂವ್ಮೆಂಟ್ ಮೂಲಕ ಇಡೀ ಆದಷ್ಟು ಮಗುವನ್ನ ಅತ್ಯಂತ ಬೌದ್ಧಿಕವಾಗಿ ರಾಜಕೀಯ ಪ್ರಜ್ಞೆನ ಮೈಗೂಡಿಸ್ಕೊಳ್ಳೋ ತರಕ ಎಳವೆಯಿಂದಲೇನೆ, ತಾಯಿ ಗರ್ಭದಿಂದಲೇನೆ ಅದು ಒಂದು ದೊಡ್ಡ ಡಾಕ್ಟ್ರಿನ್ ಆಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹೌದು.
ಅದರ ಪ್ರಯೋಗನ ಮುಂದೆ ಬಡಮಾಕನಹಳ್ಳಿ ಮಾಡ್ತಾ ಇದ್ದೀವಿ. ಫಸ್ಟ್ ಸ್ಟೆಪ್ ಅದು ಇದುವರೆಗೂ ಸುಮಾರು ಸ್ಟೆಪ್ಸ್ ಆಗಿದೆ ನಮ್ಗೆ ಬೇರೆ ಬೇರೆ ಕಡೆಗೆ.
ಓಕೆ. ಹ್ಞೂ.
ಬಟ್ ಈಗ ಈ ಕಾಲಕ್ಕೆ ತಕ್ಕಂಗೆ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾವು ಬಡಮಾಕನಹಳ್ಳಿಯಲ್ಲಿ ಎಕ್ಸ್ಪೆರಿಮೆಂಟ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಬಡಮಾಕನಹಳ್ಳಿ ಆದ್ಮೇಲೆ ಎ ಎಲ್ ಎಂ ಇದೆಯಲ್ಲ, ಅಂಬೇಡ್ಕರ್ ಲೈಬ್ರರಿ ಮೂವ್ಮೆಂಟು, ದಾಂಡೇಲಿಲಾಗುತ್ತೆ.
ಹಾಂ ಸರ್.
ದಾಂಡೇಲಿಲಿ ಆದ್ಮೇಲೆ ಇನ್ನು ಬೇರೆ ಬೇರೆ ಭಾಗಗಳಲ್ಲಿ ಇನ್ನ ಐದು ವರ್ಷಗಳಲ್ಲಿ ಐದು ಜಿಲ್ಲೆಗಳಲ್ಲಿ ಒಂದೊಂದು ಈ ರೀತಿಯ ನಡೆ ಆರಂಭ ಆಗಿರುತ್ತೆ.
ಓಕೆ. ಹ್ಞೂ ಹ್ಞೂ.
ಸೊ ಇದ್ರ ಒಟ್ಟು ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಮುಂದಿನ ಮಕ್ಕಳನ್ನ ಗುಲಾಮಗಿರಿಯಲ್ಲಿ ಮತ್ತೆ ಸಿಕ್ಕಾಕೊಳ್ಳದಂಗೆ ಅವರ ಅರಿವನ್ನ ಅಥವಾ ಅವರ ಪ್ರಜ್ಞೆಯನ್ನ ಜಾಗೃತಗೊಳಿಸೋದು ಮತ್ತು ಜೀವಂತವಾಗಿಡೋದು, ಎಚ್ಚರದಿಂದ ಇಡೋದು ಮತ್ತು ನಿಜವಾದಂತ ಲಿಬರೇಷನ್ ಕಡೆಗೆ ಹೋಗೋದು, ಪ್ರಬುದ್ಧ ಭಾರತನ ನಿರ್ಮಾಣ ಮಾಡೋದು, ಬಾಬಾ ಸಾಹೇಬರು ಪ್ರಬುದ್ಧ ಭಾರತ ನಿರ್ಮಾಣ ಮಾಡೋದು, ಅದಕ್ಕೋಸ್ಕರ ಮಾಡ್ತಾ ಇರೋಂಥ ಎಕ್ಸರ್ಸೈಸ್.
ಹಾ ಆಪಲ್.
ಎ ಫಾರ್ ಆಪಲ್ ಅಂತ ಅಲ್ಲಿಂದ ಶುರು ಮಾಡ್ತಾ ಇದ್ದಾರೆ, ನಾನಿಲ್ಲ, ಎ ಫಾರ್ ಅಂಬೇಡ್ಕರ್ ಅಂತ ಅಲ್ಲಿಂದ ಶುರು ಮಾಡ್ತಾ ಇದ್ದಾರೆ.
ಹೌದು. ಸೂಪರ್.
ಅದನ್ನ ಎಕ್ಸ್ಪೆರಿಮೆಂಟ್ ಇವತ್ತು ಮೊದಲನೇ ಪಾಠ. ಹೆಂಗೆ ಬಹಳ ಕಷ್ಟ ಇದೆ ಅಂಬೇಡ್ಕರ್ ಅವರನ್ನ, ಅಷ್ಟು ದೊಡ್ಡ ಫಿಲಾಸಫರ್ನ, ಜ್ಞಾನಿ, ಅವ್ರ ಬರಹಗಳಂತೂ ಒಂದೊಂದು ಪದ ಒಂದು ಮೈ ರೋಮಾಂಚನ ಆಗುತ್ತೆ.
ಹೌದು.
ಅಂತ ಬರಹಗಳನ್ನ ಈ ಎಳೆ ಮಕ್ಕಳಿಗೆ ಹೆಂಗ್ ಇಂಟ್ರೊಡ್ಯೂಸ್ ಮಾಡ್ಬೋದು? ಈಗ ಹೆಂಗ್ ಹೆಂಗ್ ಇಂಟ್ರೊಡ್ಯೂಸ್ ಮಾಡ್ತಾರೆ ಅಂದ್ರೆ ಅಂಬೇಡ್ಕರ್ ಫೋಟೋ ಹಾಕ್ತಾರೆ, ಅಂಬೇಡ್ಕರ್ ಅವ್ರು ಇಂಥ ಕಡೆ ಹುಟ್ಟಿದ್ರು, ಅವ್ರ ಅಪ್ಪ ಅಮ್ಮ ಈ ತರ, ಅವ್ರು ಇದಾದ್ರು, ಕಷ್ಟದಲ್ಲಿ ಓದಿದ್ರು, ರಾಜ ಸಹಾಯ ಮಾಡ್ದ, ವಿದೇಶಕ್ಕೆ ಹೋದ್ರು, ಕಲ್ತ್ ಬಂದ್ರು, ಆಮೇಲೆ ಇಲ್ಲಿ ಬಂದ್ಬಿಟ್ಟು ಸಂವಿಧಾನ ರಚನೆ ಮಾಡಿದ್ರು, ಒಂದ್ ಎರಡ್ ಮೂರು ಹೋರಾಟನ ಹೇಳ್ತಾರೆ.
ಹೌದು.
ಕೆಲಾರಾಮದು ಹೇಳಿದ್ರೆ ಹೇಳ್ಬೋದು, ಅದು ಇಲ್ಲ.
ಹಾ ಸರ್.
ಆಮೇಲಿಂದ ಮಹತ್ ಹೋರಾಟ ಮಾಡಿದ್ರು, ಆಮೇಲಿಂದ ಬ್ಯಾರಿಸ್ಟರ್ ಆದ್ರು, ಆಮೇಲಿಂದ ತಿರ್ಗಿ ಅದನ್ನ ಬಿಟ್ಬಿಟ್ಟು ಅವರು ರಾಜಕೀಯ ಪಕ್ಷಗಳನ್ನ ಕಟ್ಟಿದ್ರು, ರಾಜಕೀಯಕ್ಕೆ ಬಂದ್ರು.
ಹಾ.
ಅದಾದ್ಮೇಲೆ ಅವರು ಸಂವಿಧಾನ ರಚನಾ ಕರಡಿನ ಸಭ ಅಧ್ಯಕ್ಷರಾದ್ರು, ಸಂವಿಧಾನ ಬರೆದ್ರು, ಸಂವಿಧಾನ ಪಿತೃ, ಸಂವಿಧಾನ ತಂದೆ, ಏನಂತಾರೆ ವಿಧಾತ, ಸಂವಿಧಾನದ ಏನಂತಾರೆ ಅದಕ್ಕೆ
ಸಂವಿಧಾನ ರಚನಾ ಹೌದು. ಹೌದು.
ಸಂವಿಧಾನ ಶಿಲ್ಪಿ.
ಶಿಲ್ಪಿ.
ಶಿಲ್ಪಿ, ಹ್ಮ್ ಕರೆಕ್ಟ್, ಆರ್ಕಿಟೆಕ್ಟ್ ಆಫ್ the ಅಂತ ಅಂತಾರೆ.
ಹಾ, ಹೌದು.
ಇದಿಷ್ಟು ಹೇಳ್ತಾರೆ. ಇದೆಲ್ಲ ಅಂಬೇಡ್ಕರ್ ಅಂತ ನಾನು ಹೇಳ್ತಾ ಇದ್ದೀನಿ.
ನಿಜ ಸರ್.
ಅಂಬೇಡ್ಕರ್ is different ಅಂತ ಅದನ್ನ ಮಗುಗೆ ಹೇಳ್ಬಾರ್ದು ಇದನ್ನೆಲ್ಲ. ಇದ ಇದೆಲ್ಲ ಬಹಳ ಸರಳವಾಗಿರುವಂತ ಯಾವ ಮೈಂಡು ಕೂಡ ಮಕ್ಕಳಿಗೆ ಅದನ್ನೆಲ್ಲ ಹೇಳ್ಬೇಕಾದ್ದು.
ಹಾ.
ಮೊದಲು ನಾವು ಪರಿಕಲ್ಪನೆಗಳನ್ನ ಹೇಳ್ಬೇಕು. ಬಾಬಾ ಸಾಹೇಬ್ರ ರೈಟಿಂಗ್ಸ್ನ ಪರಿಕಲ್ಪನೆಗಳನ್ನ ಮಕ್ಕಳಿಗೆ ತಗೊಂಬರೋದು. ಹೆಂಗ್ ತಗೊಂಬರೋದು? ಈಗ ಓದೋದೇ ಬಿಟ್ಬಿಟ್ಟಿದ್ದಾರೆ ಮಕ್ಕಳು.
ಹೌದು.
ಆಮೇಲೆ ಬರೀ ಸಿಲೆಬಸ್ ಓದ್ಬೇಕು ಅಂತ. ಇವತ್ತಾನೆ ಒಂದು ಮಗು ಬಂದಿದೆ ವಿಸ್ಮಯ ಅಂತ.
ಹಾ ಸರ್.
ಅಲ್ಲಿ ಅವ್ರ ತಂದೆ ಅವ್ರಿಗೆ ಹೇಳ್ತಿದ್ಲು, ಲೈಬ್ರರಿ ನೋಡಿದೀಯಮ್ಮ ಅಂತ ಕೇಳಿದೆ. ಸ್ಕೂಲ್ ಹೇಳಿದ್ಲು. ಆಶ್ಚರ್ಯ ಅನಿಸ್ತು, ಗೊಲ್ಲಹಳ್ಳಿ ಹತ್ರ ಇಷ್ಟು ದೊಡ್ಡ ಸಾವಿರ ಮಕ್ಕಳಿದಾರಂತೆ, ಪ್ರೈವೇಟ್ ಇನ್ಸ್ಟಿಟ್ಯೂಷನ್, ಯಾವ್ದೋ ವಿದ್ಯಾಸಂಸ್ಥೆ, ಚೆಕ್ ಮಾಡ್ಬೇಕು.
ವಿದ್ಯಾ ಸಂಸ್ಕೃತಿ ಇಂಟರ್ನ್ಯಾಷನಲ್ ಸ್ಕೂಲ್.
ಎಸ್, ಯಾರೋ ಹೆಣ್ಮಕ್ಳು ಗಂಡ ಹೆಂಡತಿ ಏನೋ ಮಾಡ್ತಾ ಇದಾರಂತೆ.
ಹೌದೌದು ಸರ್.
ಅಲ್ಲಿ ನಾನು ಕೇಳಿದೆ, ಎಷ್ಟನೇ ಕ್ಲಾಸ್? ಒಂಬತ್ತನೇ ಕ್ಲಾಸ್. ಲೈಬ್ರರಿ ನೋಡಿದೀಯಮ್ಮ ಅಂದ್ರೆ, ಇಲ್ಲ ಸರ್, ನಮ್ಗೆ ಲೈಬ್ರರಿ ಫೆಸಿಲಿಟಿ ಇಲ್ಲ.
ಇಲ್ಲ ಸರ್.
ನಮ್ಗಿಲ್ಲ. ನಿಮ್ಮ ಸ್ಕೂಲಲ್ಲಿ ಲೈಬ್ರರಿನ? ಲೈಬ್ರರಿ ಇದೆ, ಬೇರೆಯವ್ರಿಗಿದೆ, ನಮ್ಗಿಲ್ಲ ಅಂತ ಹೇಳಿದ್ರು. ಯಾಕೆ ಅಂತ ಕೇಳಿದೆ. ಟೆಂತ್ ಮತ್ತು ಇದನ್ನ ಕಾಂಪಿಟೇಷನ್ ಪಾಸ್ ಮಾಡ್ಬೇಕಾಗಿರೋದ್ರಿಂದ ನೀವು ಲೈಬ್ರರಿಲಿ ಓದಬಾರ್ದು, ನೀವು ಬರೀ ಸಿಲೆಬಸ್ಸೇ ಓದಬೇಕು ಅನ್ನೋ ಕಾರಣಕ್ಕಾಗಿ ಮಾಡಿದ್ದಾರೆ. ಬಹಳ ಕೆಟ್ಟ ದರಿದ್ರವಾಗಿರುವಂತ ಏನೋ ನಿಷೇಧ ಅನಿಸ್ತು ನನಗೆ, ಬಹಳ ನೋವು ಕೂಡ ಆಯ್ತು ಅದು.
ಹೌದು ಹೌದು ಸರ್. ಹೌದು ಸರ್.
ಸೊ ಅದರಿಂದಾಗಿ ನಾವು ಎ ಇಂದ ಶುರು ಮಾಡ್ಬೇಕಾದ್ರೆ ನಮ್ಮದೇ ಪಾಠಗಳನ್ನ ಕಂಡ್ಕೋಬೇಕು, ಅರ್ಥ ಆಯ್ತಲ್ಲ?
ಹೌದು.
ಸೊ ಲೈಬ್ರರಿ ಮೂಲಕನೇ ಮಾಡ್ಬೇಕು. ಅಂಬೇಡ್ಕರ್ ಹೆಸರೆತ್ತಬೇಕಂದ್ರೆ ಒಂದು ಲೈಬ್ರರಿ ಮೂಲಕನೇ ಕ್ಲಾಸ್ ರೂಮ್ ಮಾಡ್ಬೇಕು ಅಂತ. ಇಲ್ಲಾಂದ್ರೆ ಸುಮ್ಮನೆ ಅಂಬೇಡ್ಕರ್ ಅಂತ ಇವರೆಲ್ಲ ಮಾಡ್ತಾ ಇದಾರಲ್ಲ, ಆ ಹೂವಾರಗಳು ಹಾಕೋದು, ಅಲ್ಲೋಗಿ ಹದಿನಾಲ್ಕಕ್ಕೆ ಆಡಿ ಕುಣಿದು ಅದೇನೋ ಒಂದು ಮಾಡಿ, ಅದನ್ನ ನಾನು ಬಹಳ ವಿರೋಧಿಸ್ತಾನೆ ಬರ್ತಾ ಇದ್ದೀನಿ ಪ್ರತಿ ವರ್ಷನೂ ಕೂಡ.
ಹೌದೌದು ಸರ್.
ಅದು ಬಹಳ ಕೆಟ್ಟದಾಗಿರುವಂತ ಕೆಟ್ಟ ಸಂಸ್ಕೃತಿನೇ ಅಲ್ಲ ಅದು. ಅಂತ ಮಾದರಿಯನ್ನ ಸರ್ಕಾರ ಹೇರ್ತಾ ಇದೆ ಜನಗಳ ಮೇಲೆ. ಅದನ್ನು ವಿರೋಧಿಸಿ ನಾನು ಈಗ ಲೈಬ್ರರಿಗಳ ಮೂಲಕನೇ ಅಂಬೇಡ್ಕರ್ ಅವರನ್ನ, ನಿಜವಾದ ಅಂಬೇಡ್ಕರ್ ಅವರನ್ನ ತಗೊಂಡು ಹೋಗ್ಬೇಕು ಅಂತ ಇದು ನಮ್ಮ ಉದ್ದೇಶ. ಎ ಫಾರ್ ಆಪಲ್ ಅಲ್ಲ, A for Ambedkar, L M ಅಂತಂದ್ರೆ ಲೈಬ್ರರಿ ಮೂವ್ಮೆಂಟ್, ಇನ್ನೊಂದು L liberation, leads to ultimate L, L ಅಲ್ಲ H L L, L ಇದು ಲಿಬರೇಷನ್.
Ambedkar. ಲೈಬ್ರರಿ. ಎಲ್ಲಿ?